ಸ್ನೇಹಿತರೆ, ಇವತ್ತು ಒಬ್ಬರ ಜೀವನದಲ್ಲಿ ನಡೆದಂಥ ಸತ್ಯ ಘಟನೆಯನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇದು ಒಬ್ಬ ಯಶಸ್ವಿ ಉದ್ಯಮಿ ತಮ್ಮ ಜೀವನದ ನಡೆದಂಥ ಘಟನೆಯನ್ನು ಒಂದು ಅಂಕಣದಲ್ಲಿ ಬರೆದಿದ್ರು. ಆ ಅಂಕಣದಲ್ಲಿ ಬರೆದಂಥ ಕಥೆಯನ್ನು ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಯಾಕೆ ಇದನ್ನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಈಗ ಮಕ್ಕಳಿಗೆ ಎಕ್ಸಾಮ್ಸ್ ಎಲ್ಲ ಆಗ್ಯದ, ಕೆಲವೊಂದಿಷ್ಟು ಮಂದಿ ಮಕ್ಕಳಿಗೆ ರಿಸಲ್ಟ್ ಕೂಡ ಬಂದದ, ಇನ್ನೂ ಒಂದಿಷ್ಟು ರಿಸಲ್ಟ್ಗಳು ಬರೋವ. ಕೆಲವೊಂದಿಷ್ಟು ತಂದೆ ತಾಯಿಗೆ ಭಾಳನೇ ಸಂತೋಷ ಆಗದ, ಯಾಕಂದ್ರೆ ತಮ್ಮ ಮಕ್ಕಳು ತಾವು ಅಂದುಕೊಂಡಕ್ಕಿಂತ ಹೆಚ್ಚು ಮಾರ್ಕಸ್ ತೆಗೆದಿದ್ರೆ, ಇನ್ನೂ ಕೆಲವೊಂದಿಷ್ಟು ಮಂದಿಗೆ ನೋವಾಗ್ಯದ, ಮಕ್ಕಳು ಫೇಲ್ ಆಗ್ಯಾರ, ತಾವು ಅಂದುಕೊಂಡಷ್ಟು ಮಕ್ಕಳು ಮಾರ್ಕಸ್ ತೆಗ್ದಿಲ್ಲ. ಅದಕ್ಕಾಗಿ ಮಕ್ಕಳಿಗೆ ಮಾರ್ಕಸೇ ಜೀವನ ಅಲ್ಲ ಅನ್ನೋದಕ್ಕೆ ಈ ಘಟನೆಯನ್ನು ತಪ್ಪದೇ ಎಲ್ಲ ತಂದೆ ತಾಯಿಗಳು ಕೇಳ್ರಿ. ನಿಮ್ಮ ಮನಸ್ಸಿನ ನೋವು ಇರ್ತದಲ್ಲ, ಅದೆಲ್ಲವೂ ಕಡಿಮೆ ಆಗ್ತದೆ. ಪ್ರತಿಯೊಬ್ಬ ಮನುಷ್ಯ ಭೂಮಿ ಮೇಲೆ ಹುಟ್ತಾನೆ ಅಂದರೆ ಅವನ ಹುಟ್ಟಿಗೊಂದು ಅರ್ಥ ಇರ್ತದ. ಹುಟ್ಟಿಸಿದಂಥ ದೇವರು ಪ್ರತಿಯೊಬ್ಬ ಮನುಷ್ಯನನ್ನು ಅವನಿಗೊಂದೊಂದು ಕಲೆಯನ್ನು ಕೊಟ್ಟು ಬಿಟ್ಟಿರ್ತಾನೆ. ಆ ಕಲೆಯಿಂದ ಅವನಿಗೆ ಯಾವ ರೀತಿ ಹೊಟ್ಟೆ ತುಂಬಿಸ್ಕೊಳ್ಬೇಕು ಅನ್ನೋದು ಕೊಟ್ಟಿರ್ತಾನೆ. ಹೀಗಾಗಿ ನಾವು ಕೇವಲ ಮಕ್ಕಳನ್ನ ಹೆತ್ತೇವಿ ಅಂದ್ರೆ ನಿಮಿತ್ತ ಮಾತ್ರ ಅದು. ಭಗವಂತ ಮಕ್ಕಳಿಗೆ ಒಂದು ಗೆರೆಯನ್ನು ಹಾಕಿ ಭೂಮಿ ಮೇಲೆ ಕಳಿಸ್ಬಿಟ್ಟಿರ್ತಾನೆ. ನೀನು ಈ ವಿದ್ಯೆಯಲ್ಲಿ ಮುಂದೆ ಬರಬೇಕು, ನೀ ಈ ರೀತಿಯಾಗಿ ಗಳಿಸ್ಬೇಕು, ಈ ರೀತಿಯಾಗಿ ಮುಂದೆ ನಿನ್ನ ಜೀವನ ಅಂಥೇಳಿ ಅವನು ರೂಪಿಸ್ಕೊಟ್ಟಿರ್ತಾನೆ. ನೀವು ಈ ಕೆಟ್ಟ ಅನ್ನಿಸ್ಕೊಳ್ಳೋದ್ರಲ್ಲಿ ಏನೂ ಅರ್ಥ ಇಲ್ಲ. ಈಗ ಸತ್ಯ ಘಟನೆ ಹೇಳ್ತೀನಿ ಕೇಳ್ರಿ. ಕೆಲವರು ಕಥೆ ಅನ್ಕೋತೀರಿ, ಕಥೆ ಅಲ್ಲ ಇದು, ಅವರ ಜೀವನದಲ್ಲಿ ನಡೆದಂಥ ಸತ್ಯ ಘಟನೆ ಇದು. ಅಂದು 10ನೇ ತರಗತಿಯ ಫಲಿತಾಂಶದ ದಿನ ಇರ್ತದೆ, ಅಂದರೆ SLC result ಇರ್ತದೆ. ಆ ದಿನ ಗೋಪಾಲ ಬಹಳನೇ ಆತಂಕದಿಂದ ಶಾಲೆಗೆ ಹೋಗ್ತಾನೆ. ಹೋಗಿ ನೋಟಿಸ್ ಬೋರ್ಡ್ ಮೇಲೆ ಹಚ್ಚಿರ್ತಾರಲ್ಲ ರಿಸಲ್ಟು, ಆಗೆಲ್ಲ ಮೊದಲು ನೋಟಿಸ್ ಬೋರ್ಡ್ ಮೇಲೆ ಹಚ್ತಿದ್ರು. ಸ್ಕೂಲಿಗೆ ಹೋಗಿ ನೋಟಿಸ್ ಬೋರ್ಡ್ ಮೇಲೆ ತನ್ನ ಹೆಸರು ಅದ ಏನು ಅಂತ ನೋಡ್ಕೊಂಡ. ನೋಡ್ತಾನೆ, ಅದರಲ್ಲಿ ಅವನ ಹೆಸರು ಇರಲಿಲ್ಲ. ಯಾಕಂದರೆ ಇಂಗ್ಲೀಷು ಗಣಿತ ಎರಡು ಸಬ್ಜೆಕ್ಟ್ನಲ್ಲಿ ಅವನಿಗೆ 28 ಅಂಕಗಳು ಮಾತ್ರ ಬಂದಿತ್ತು. ಅಂದರೆ 100ಕ್ಕೆ 35 ಆದರೂ ಬರಬೇಕು, ಆದರೆ ಎರಡೂ ವಿಷಯದಲ್ಲಿ ಅವನಿಗೆ 28 ಅಂಕಗಳು ಬಂದಿತ್ತು. ಮುಂದೆ ಅವನು ರಿಸಲ್ಟ್ ನೋಡಿದ, ಯಾರ್ಯಾರ ರಿಸಲ್ಟ್ ಏನಾಗ್ಯದ ಅಂಥೇಳಿ, ಅಂದರೆ ಅಕ್ಕಪಕ್ಕ ತನ್ನ ಬಾಜುಕ ಕೂಡ್ತಿರ್ತಾರಲ್ಲ ಅವ್ರ ರಿಸಲ್ಟ್ ಏನಾಗಿದೆ ಅಂಥೇಳಿ. ಅರವಿಂದ್ ಅನ್ನೋವ 96% ಮಾಡಿದ್ದ, ಶ್ರೀಪಾದ್ ಅನ್ನೋನು ಅವನು ಕೂಡ 88% ಮಾಡಿದ್ದ. ಅದೇ ವಾಣಿಶ್ರೀ ಅನ್ನೋ ಒಂದು ಹುಡುಗಿ, ಅವನ ಮನೆ ಪಕ್ಕದಲ್ಲಿರುವಂಥ ಹುಡುಗಿ 98% ಮಾಡಿರ್ತಾಳೆ.
ಅಷ್ಟೇ ಅಲ್ಲ, ಜಿಲ್ಲೆಗೆ ಕೂಡ ಪ್ರಥಮ ಸ್ಥಾನವನ್ನು ಹಂಚಿಕೊಂಡಿರ್ತಾಳೆ ಆಕೆ. ಹೀಗಿರಬೇಕಾದ್ರೆ ಇವ್ರ ಮನೆ ಅಕ್ಕಪಕ್ಕದಲ್ಲಿ ಇವನ ಫ್ರೆಂಡ್ಸಿಗೆಲ್ಲ ಒಳ್ಳೆ ಒಳ್ಳೆ ಅಂಕಗಳನ್ನ ಗಳಿಸಿ ಅವರು ಒಳ್ಳೆ ಇದರಲ್ಲಿ ಪಾಸ್ ಆಗಿಬಿಟ್ಟಿರ್ತಾರೆ. ಆಗ ಎಲ್ಲರೂ ಸ್ಕೂಲ್ನಲ್ಲಿ ಇವನನ್ನು ನೋಡಿ ಅಪಮಾನ ರೀತಿಯಲ್ಲಿ ಮಾತಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಶಾಲೆಯಿಂದ ಮನೆಗೆ ಬರ್ತಾನೆ. ಮನೆಗೆ ಬರೋಂಥ ಸಂದರ್ಭದಲ್ಲಿ ಎಲ್ಲರೂ ರಿಸಲ್ಟ್ ಏನಾಗ್ಯದ, ಎಲ್ಲರೂ ಈ ಸಲ ಅನ್ನೋದ್ರು ಪಾಸ್ ಆದ್ಯಾ, ಏನು ರಿಸಲ್ಟ್ ಬಂದದ, ಇದನ್ನ ಕೇಳಿ ಎಲ್ಲರೂ ಅಪಮಾನ ರೀತಿಯಲ್ಲಿ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಮಾಡ್ತಾ ಇರೋ ಅಪಮಾನವನ್ನು ನೋಡಿದ ಮೇಲೆ ಇನ್ನು ಮನೆಗೆ ಹೋದ್ಮೇಲೆ ಏನದನೋ ಏನೋ, ಅದಕ್ಕಾಗಿ ಇಲ್ಲೇ ಇರುವಂಥ ಬಾವಿಗೆ ಹಾರ್ಕೊಂಡು ಜೀವ ಬಿಟ್ಟು ಬಿಡಬೇಕು ಅಂಥೇಳಿ ಅನ್ನಿಸ್ಬಿಡ್ತದೆ. ಆದರೂ ಧೈರ್ಯ ಮಾಡಿಕೊಂಡು ಮನೆಗೆ ಬರ್ತಾನೆ. ಅಪ್ಪ ಬೈತಾರೆ, ಅಮ್ಮ ಬೈತಾರೆ, ನೆರೆಯವರೆಲ್ಲ ಎಲ್ಲರೂ ಅಕ್ಕಪಕ್ಕದವ್ರಿಗೆಲ್ಲ ಸ್ವಲ್ಪ ಭಾಳ ಇಂಟ್ರೆಸ್ಟ್ ಇಂಥದ್ದು ವಿಷಯಕ್ಕೆ. ಬೇರೆಯವ್ರು ತಮ್ಮ ಮಕ್ಕಳ ಜೀವನದಲ್ಲಿ ಏನು ನಡೆದ ಯೋಚನೆ ಮಾಡೋಂಗಿಲ್ಲ, ಬೇರೆಯವ್ರ ಮನೆಯಲ್ಲಿ ಏನು ನಡೀತದ, ಮಕ್ಕಳು ಏನು ತಪ್ಪು ಮಾಡ್ತಾರೆ ಅನ್ನೋದು ಹಾದಿ ನೋಡ್ತಿರ್ತಾರೆ. ಅವರು ಕೂಡ ಬಂದು ನನ್ನ ಮಗನಿಗೆ ನೋಡ್ರಿ 88% ಬಂದದ, ನನ್ನ ಮಗನಿಗೆ 90% ಬಂದದ, ಈ ರೀತಿಯಾಗಿ ಅಕ್ಕಪಕ್ಕದವ್ರು ಬಂದು ಜಂಬ ಕೊಚ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಆಗ ಅಪ್ಪ ಅಮ್ಮ ಸಹ ಅವ್ರು ನೋಡು, ಅವ್ರ ಮಗಳು ಎಷ್ಟು ಚಲೋ ಮಾಡಿದ್ಲು, ಇವ್ರ ಮಗ ಎಷ್ಟು ಚಲೋ ಮಾಡಿದ ಅಂಥೇಳಿ ಅವನನ್ನು ಕೂಡಿಸ್ಕೊಂಡು ಸಿಕ್ಕಾಪಟ್ಟೆ ಬೈದ್ಬಿಡ್ತಾರೆ. ನೀ ಮನೆಯೊಳಗೆ ಹುಟ್ಟಿದ್ದ ಒಂದು ದಂಡಪಿಂಡ, ಅದಕ್ಕೆ ನೀ ಯಾಕಾದರೂ ಹುಟ್ಟಲಿಕ್ಕೆ ಹೋಗಿದ್ಯೋ ಏನೋ, ಹುಟ್ಟೋಕ್ಕಿಂತ ಮುಂಚೆನೇ ನಿನ್ನನ್ನು ತೆಗ್ಸಿದ್ರೆ ಚಲೋ ಇತ್ತು. ಈ ರೀತಿಯಾಗಿ ತಂದೆ ತಾಯಿ ಹೊರಗಿನವ್ರು ಬೈದರೆ ಮಕ್ಕಳಿಗೆ ಏನೂ ಅನಿಸೋದಿಲ್ಲ, ಆದರೆ ಹಡದ ತಂದೆ ತಾಯಿ ಬೈದಾಗ ಮನ್ಸಿಗೆ ಭಾಳನೇ ನೋವಾಗ್ತದೆ ಮಕ್ಕಳಿಗೆ. ಅದಕ್ಕಾಗಿ ಮಕ್ಕಳು ಫೇಲ್ ಆದ ತಕ್ಷಣ ಎಲ್ಲಿ ತಪ್ಪಿದ್ರು ಅನ್ನೋದು ಹುಡುಕಬೇಕೇ ಹೊರತು ಈ ಮಕ್ಕಳಿಗೆ ಪಾಪ ಬೈದು ಅಂದು ಮಾಡೋದ್ರಿಂದ ಏನೂ ಅರ್ಥ ಇಲ್ಲ. ಅಪ್ಪ ಹೇಳ್ತಾರಂತ, ನೋಡು ಅವ್ರ ಮಕ್ಕಳೆಲ್ಲ 87, 90, 95 ಮಾರ್ಕಸ್ ತೆಗ್ದಾರ, ಅವ್ರ ಮಕ್ಕಳೆಲ್ಲ ದೊಡ್ಡ ದೊಡ್ಡ ಕೆಲ್ಸಕ್ಕೆ ಹೋಗ್ತಾರೆ, ಆಗ ನೀ ಅವ್ರ ಮನೆ ಕೆಲ್ಸಕ್ಕಾದರೂ ಹೋಗೋ ಅಂತ ಕೆಲಸ ಕೊಡ್ತಾರೆ ನೋಡಿ ನಿನಗೆ, ಅವ್ರ ಮನೆ ವಾಚ್ಮನ್ ಕೆಲಸ ಸಿಗ್ತದೆ ನಿನಗೆ. ಈ ರೀತಿಯಾಗಿ ಅವನಿಗೆ ಬಹಳನೇ ಅಪಮಾನ ರೀತಿಯಲ್ಲಿ ಮಾತಾಡ್ಬಿಡ್ತಾರೆ. ಆಗ ಅವನು ಯೋಚನೆ ಮಾಡ್ತಾನೆ, ನಾನು ಇಲ್ಲಿದ್ದರೆ ಸಾಧ್ಯನೇ ಇಲ್ಲ ಬದುಕಲಿಕ್ಕೆ, ಹೋಗಲಿ ಸಾಯೋದಂತೂ ತಪ್ಪು, ಆತ್ಮಹತ್ಯೆ ಮಾಡ್ಕೊಳ್ಳೋದು ತಪ್ಪು, ಅದಕ್ಕೆ ಎಲ್ಲಾದರೂ ಹೋಗಿ ಹೇಗಿದ್ದರೂ ನನಗೆ ವಾಚ್ಮನ್ ಕೆಲಸ ಕೊಡ್ತಾರೆ, ಏನಿದ್ರೂ ನನ್ನ ಪಾತ್ರೆ ಮುಸುರಿ ಎಲ್ಲ ತೊಳೆಯೋ ಕೆಲಸ ಅಂತ ಅಪ್ಪ ಹೇಳ್ತಾನೆ. ಇದನ್ನೇ ನಾ ಎಲ್ಲಾದರೂ ಹೋಗಿ ಮಾಡಿಕೊಂಡು ಜೀವನ ಮಾಡಿದರೆ ಆಯಿತು, ಇವ್ರಿಗೆ ಭಾರ ಆಗಿರಬಾರ್ದು ಅಂಥೇಳಿ ಆ ರಾತ್ರಿ ಅವನು ಮನೆಯಿಂದ ಹೊರಗೆ ಹೊಂಟ್ಬಿಡ್ತಾನೆ. ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಗೊತ್ತಿಲ್ಲ. ಒಂದು ಯಾವುದೋ ಟ್ರೈನ್ ಬರ್ತದೆ, ರೈಲ್ವೆ ಸ್ಟೇಷನ್ಗೆ ಹೋಗ್ತಾನೆ. ಯಾವ ಟ್ರೈನ್ ಇರ್ತದೋ ಏನು, ಕೈಯಲ್ಲಿ ಅಷ್ಟೊಂದು ದುಡ್ಡಿಲ್ಲ, ಏನೇನೇನೇನೂ ಇಲ್ಲ. ಹಾಕ್ಕೊಳ್ಳಿಕ್ಕೆ ಎರಡು ಜೊತೆ ಬಟ್ಟೆ ತಗೋತಾನ, ಹೋಗ್ಬಿಡ್ತಾನೆ. ಹೋಗಿ ಯಾವ ಟ್ರೈನು ಏನು ನೋಡದೆ ಒಂದು ಟ್ರೈನಲ್ಲಿ ಹತ್ತಿ ಕುಳಿತ್ಕೊಂಡ್ಬಿಡ್ತಾನೆ. ಟ್ರೈನಿನ ಎಲ್ಲೋ ಒಂದು ಮೂಲೆಯಲ್ಲಿ ಮಲ್ಕೊಂಡ್ಬಿಟ್ಟಿರ್ತಾನೆ. ಅವನಿಗೆ ಎಚ್ಚರೇ ಇರುವುದಿಲ್ಲ, ಯಾಕಂದ್ರೆ ಮನೆಯೊಳಗೂ ಬೈದಿರ್ತಾರೆ, ಓಟಿಲ್ಲ ಏನಿಲ್ಲ. ಕೊನೆಗೆ ಅವನಿಗೆ ಎಚ್ಚರ ಆದಾಗ ನೋಡ್ತಾನೆ ಟ್ರೈನ್ ನಿಂತಿರ್ತದೆ. ಎಲ್ಲೆ ಅಂತ ನೋಡಿದಾಗ ಮುಂಬೈಗೆ ಬಂದು ನಿಂತಿರ್ತದೆ.
ಮುಂಬೈಯಲ್ಲಿ ಇಳಿದು ಬರ್ತಾನೆ. ದಾರಿ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಎಲ್ಲಿ ಹೋಗಬೇಕು ಅಂತಲೂ ಗೊತ್ತಿಲ್ಲ. ಸುಮ್ಮನೆ ರೋಡ್ ಅದ ಅಂಥೇಳಿ ನಡ್ಕೊಂಡು ಬರ್ತಾನೆ. ಎಲ್ಲಾದರೂ ಕೆಲಸ ಹುಡುಕಬೇಕು, ಏನು ಕೆಲಸ, ಯಾರೂ ಕೆಲಸ ಇಲ್ಲ, ಕೆಲಸ ಇಲ್ಲ. ಆಗ ಯಾವುದೋ ಒಂದು ಹೋಟೆಲ್ನಲ್ಲಿ ಅವನಿಗೆ ಪಾತ್ರೆ ತೊಳೆಯುವಂಥ ಕೆಲಸ ಸಿಗ್ತದೆ. ಸರಿ, ಪಾತ್ರೆ ತೊಳೆಯೋದು, ಲೋಟ ತೊಳೆಯೋದು, ಮತ್ತು ಟೇಬಲೆಲ್ಲ ಸ್ವಚ್ಛ ಮಾಡೋದು. ಅವನು ಎಷ್ಟು ಪ್ರೀತಿಯಿಂದ ಆ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ ಅಂದರೆ, ಆ ಮಾಲೀಕನೂ ಸಹ ಅವನನ್ನು ಅಷ್ಟೊಂದು ಪ್ರೀತಿಯಿಂದ ನೋಡ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ಇದೇ ರೀತಿಯಾಗಿ ಆ ಹೋಟೆಲ್ನಲ್ಲಿ ಆ ಪಾತ್ರೆ ತೊಳೆದಿಂದ ಹಿಡಿದು ಅಡುಗೆ ಸಾಮಗ್ರಿಗಳು ಎಷ್ಟು ಬರ್ತದೆ, ಏನಾಗ್ತದೆ ಎಲ್ಲವನ್ನು ಇವನಿಗೆ ಇನ್ಚಾರ್ಜ್ ಆಗಿ ವಹಿಸ್ತಾರೆ. ನಂತರ ಆ ಪ್ರೀತಿಯಲ್ಲಿ ಅವನು 5-6 ವರ್ಷ ಅದೇ ಹೋಟೆಲ್ನಲ್ಲಿ ಕಳೀತಾನೆ. ಎಲ್ಲಿ ಹೋಟೆಲ್ನಿಂದ ಏನೇನು ಸಾಮಾನು ಎಲ್ಲಿಂದ ತರಿಸ್ತಾರೆ, ಏನು ಎಲ್ಲದ್ರ ಬಗ್ಗೆ ಅವನಿಗೆ ಆಗ ತಿಳುವಳಿಕೆ ಬಂದುಬಿಟ್ಟಿರ್ತದೆ. ಆಗ ಯೋಚನೆ ಮಾಡ್ತಾನೆ, ಎಲ್ಲಾದರೂ ನಾನು ಒಂದು ಸಣ್ಣ ಹೋಟೆಲ್ ಹಾಕಬೇಕು ಅಂತ ಯೋಚನೆ ಮಾಡಿ ಸಣ್ಣ ಒಂದು ಕಟ್ಟಡವನ್ನು ನೋಡಿ ಅವನು ದುಡ್ದಿದ್ದಂಥ ಎಲ್ಲ ದುಡ್ಡನ್ನು ಹಾಕಿ ಒಂದು ಸಣ್ಣ ಹೋಟೆಲನ್ನು ತೆಗಿತಾನೆ. ಅವನಿಗೆ ಹೋಟೆಲಿಂದ ಯಾವ್ದ್ಯಾವ್ದು ಕೆಲಸ ಏನೇನು ಮಾಡಬೇಕು ಎಲ್ಲವೂ ಗೊತ್ತಿತ್ತು. ಅಡುಗೆಯಿಂದ ಹಿಡಿದು ಪಾತ್ರೆ ತೊಳೆಯೋದು, ಎಲ್ಲಿ ಸಾಮಗ್ರಿ ತರಿಸ್ತಾರೆ, ಯಾವ ರೀತಿ ತರಿಸ್ತಾರೆ, A to Z ಅವನು ನೋಡ್ಕೊಂಡ್ಬಿಟ್ಟಿರ್ತಾನೆ. ಹೀಗಾಗಿ ಅವನಿಗೆ ಭಾಳನೇ ತೊಂದರೆ ಆಗೋದಿಲ್ಲ. ಆ ಹೋಟೆಲು ಕೂಡ ಭಾಳನೇ ಸ್ವಲ್ಪನೇ ಸಣ್ಣದಿದ್ರೂ ಕೂಡ ಶುಚಿ ರುಚಿಯಾಗಿ ಆ ಹೋಟೆಲ್ನಲ್ಲಿ ಕೆಲಸ ನಡೀತಿರ್ತದೆ. ಆ ಹೋಟೆಲ್ಲು ಸಣ್ಣದಾದರೂ ಸಹ ಶುಚಿಯಾಗಿ ರುಚಿಯಾಗಿ ಅಡುಗೆಯನ್ನು ಮಾಡ್ತಾ ಇದ್ದಿದ್ದಕ್ಕೆ ದಿನದಿಂದ ದಿನಕ್ಕೆ ಆ ಹೋಟೆಲ್ನಲ್ಲಿ ಬಂದು ಗ್ರಾಹಕರ ಸಂಖ್ಯೆ ಹೆಚ್ಚಾಗಲಿಕ್ಕೆ ಶುರು ಆಗ್ತದೆ. ಆಗ ಅವನಿಗೆ ಹೋಟೆಲ್ ಉದ್ಯಮ ಕೈಗೆ ಹತ್ತಿ ಬಿಡ್ತದೆ. ನಂತರ ಆ ಸಣ್ಣ ಹೋಟೆಲ್ನಿಂದ ಸ್ವಲ್ಪ ದೊಡ್ಡ ಹೋಟೆಲು, ಅದಕ್ಕಿಂತ ದೊಡ್ಡ ಹೋಟೆಲು, ಈ ರೀತಿಯಾಗಿ 4 ವರ್ಷದಲ್ಲಿ ಅವನು ಅತ್ಯಂತ ದೊಡ್ಡ ಹೋಟೆಲ್ನನ್ನು ಮಾಡ್ತಾನೆ. ಮುಂದೆ ಅದೇ ರೀತಿಯಾಗಿ ಅವನ ಹೋಟೆಲ್ ಎಷ್ಟೊಂದು ಪ್ರಸಿದ್ಧಿಯನ್ನು ಪಡೀತದಂದರೆ, ಮುಂದೆ 3-4-5 ವರ್ಷದಲ್ಲಿ 5ರಿಂದ 7 ಹೋಟೆಲ್ಗಳು ಪ್ರಾರಂಭ, ಒಂದೇ ಹೆಸರಲ್ಲಿ ಪ್ರಾರಂಭ ಆಗ್ತದೆ. ಮುಂದೆ ಅವನ ಹೋಟೆಲು ಎಷ್ಟೊಂದು ಪ್ರಸಿದ್ಧಿಯನ್ನು ಪಡೀತದಂದರೆ, ಆ ಫ್ರಾಂಚೈಸಿಯನ್ನು ಪಡೀಲಿಕ್ಕೆ ಜನರು, ದೊಡ್ಡ ದೊಡ್ಡ ವ್ಯಕ್ತಿಗಳು ಮುಂದೆ ಬರ್ತಾರೆ. ಮುಂದೆ ಅವನು ಮನೆ ಬಿಟ್ಟು ಹೋಗಿ 20ನೇ ವರ್ಷಕ್ಕೆ ಬರೋಬ್ಬರಿ ಅವನ ಹತ್ರ 17 ಹೋಟೆಲ್ಗಳು ಇದ್ವಂತ. ಆದ್ರೆ ಹಣವನ್ನು ಗಳಿಸ್ಲಿಕ್ಕೆ ಶುರು ಮಾಡಿದ ಮೇಲೆ ತನ್ನ ಹುಟ್ಟೂರನ್ನು ಮರ್ತಿರೋದಿಲ್ಲವ. ತನ್ನ ಹುಟ್ಟೂರಿನಲ್ಲಿ ಏನೇನು ಮಾಡಬೇಕು, ಅಲ್ಲಿರುವಂಥ ಒಂದು ದೇವಸ್ಥಾನ, ಪ್ರಸಿದ್ಧ ದೇವಸ್ಥಾನ ಇತ್ತಂತೆ, ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿಸಿದ್ದ. ಆ ದೇವಸ್ಥಾನಕ್ಕೆ ಲಕ್ಷ ಲಕ್ಷಗಟ್ಟಲೆ ಡೊನೇಷನ್ ಕೊಟ್ಟಿದ್ದ. ತಾನು ಕಲಿತಂಥ ಸ್ಕೂಲಿಗೂ ಕೂಡ ಡೊನೇಷನ್ ಕೊಟ್ಟಿದ್ದಂತೆ.
ಈ ರೀತಿಯಾಗಿ ಅವನು ಒಳ್ಳೆಯ ಕಾರ್ಯಗಳಲ್ಲಿ ಹಣವನ್ನು ತನ್ನ ಊರನ್ನು ಉದ್ಧಾರ ಮಾಡಿರ್ತಾನೆ, ತಾನು ಉದ್ಧಾರ ಆಗಿರ್ತಾನೆ. ಈಗ ಕೋಟಿಗಟ್ಟಲೆ ಅವನ ಹತ್ರ ಹಣ ಇದ್ದರೂ ಕೂಡ ಅವನಿಗನ್ನಿಸ್ತದ, ಒಂದು ಸಲ ಹೋಗಿ ನನ್ನ ಒಂದು ತವರು ಅಂದರೆ ಹುಟ್ಟೂರನ್ನು ನಾನು ನೋಡ್ಕೊಂಬರಬೇಕು ಅಂಥೇಳಿ. ಅದೇ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳಿಗೆಲ್ಲ, ಅಂದರೆ ಒಳ್ಳೆಯ ಒಂದು ಯಶಸ್ವಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಆ ಸ್ಕೂಲ್ನವರು ಇಟ್ಕೊಂಡಿರ್ತಾರೆ. ಇವನು ಬರಬೇಕು ಅನ್ನೋ ಅಷ್ಟರಲ್ಲಿ ಇವನಿಗೂ ಕೂಡ ಒಂದು ಪತ್ರಿಕೆ ಬರ್ತದೆ, ನಿಮ್ಮನ್ನು ಸನ್ಮಾನ ಮಾಡಬೇಕು, ನೀವು ಊರಿಗೆ ಬರ್ರಿ ಅಂಥೇಳಿ. ಆಗ ಅವನಿಗೆ ಸಂತೋಷ ಆಗ್ತದೆ, ತನ್ನ ಕುಟುಂಬದವ್ರನ್ನೆಲ್ಲ ಕರ್ಕೊಂಡು ಊರಿಗೆ ಬರ್ತಾನೆ. ಹೋಗುವಾಗ ಕೈಯಲ್ಲಿ ಪೈಸೆ ದುಡ್ಡಿಲ್ಲದೆ ಹೋದಂಥ ಗೋಪಾಲ ಈಗ ಕಾರು, ಬಂಗ್ಲೆ, ಕೋಟಿಗಟ್ಟಲೆ ಹಣವಂತನಾಗಿ ಊರಿಗೆ ಬಂದಿದ್ದಾನೆ. ಜನರೆಲ್ಲ ಅವನು ಆ ಒಂದು ಸ್ಥಿತಿಯಲ್ಲಿ ಬೈದಂಥ ಜನರೆಲ್ಲರೂ ಇವು ಬಂದ ತಕ್ಷಣ ಎದ್ದು ನಿಂತು ನಮಸ್ಕಾರ ಮಾಡ್ತಾರಂತೆ. ಗೋಪಾಲ ಅಂಥೇಳಿ ಅವಮಾನ ಮಾಡಿದಂಥ ಜನ ಈಗ ಗೋಪಾಲಣ್ಣ ಗೋಪಾಲಣ್ಣ ಅಂತ ಕರೀತಾ ಇದ್ದಾರೆ. ಯಾವ ಒಂದು ಸ್ಥಳದಲ್ಲಿ ಅವಮಾನವನ್ನು ಮಾಡಿಸ್ಕೊಂಡಿದ್ದೋ ಅದೇ ಸ್ಥಳದಲ್ಲಿ ಸನ್ಮಾನ, ಅಂದರೆ ಜನರಿಂದ ಸನ್ಮಾನ ಮಾಡಿಸ್ಕೊಳ್ಬೇಕು, ಇದೇ ಜೀವನ ಅಂಥೇಳಿ ತಾನು ಕಲಿತಂಥ ಶಾಲೆಗೆ ಶೌಚಾಲಯದಿಂದ ಹಿಡಿದು ಆ ಒಂದು ಗ್ರಂಥಾಲಯ, ಶೌಚಾಲಯ ಏನೇನು ಬೇಕೋ ಎಲ್ಲ ಅನುಕೂಲಗಳನ್ನು ನೀಟಾಗಿ ಮಾಡಿಸ್ಕೊಟ್ಟಿರ್ತಾನೆ. ಅಲ್ಲಿರುವಂಥ ದೇವಸ್ಥಾನಕ್ಕೂ ಕೂಡ ಪೂರ್ಣ ಜೀರ್ಣೋದ್ಧಾರವನ್ನು ಮಾಡಿಸ್ತಿರ್ತಾನೆ. ಹೀಗಾಗಿ ಆ ಎಲ್ಲ ದೇವಸ್ಥಾನ ಕಮಿಟಿಯವರಾಗಿರ್ಬೋದು, ಶಾಲೆಯ ಕಮಿಟಿಯವರಾಗಿರ್ಬೋದು, ದೊಡ್ಡ ದೊಡ್ಡ ಹಾರಗಳಿಂದ ಇವತ್ತು ಅವನನ್ನು ಸನ್ಮಾನ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನೋಡಿದಂಥ ತಂದೆ ತಾಯಿಗೆ ಕಣ್ಣಲ್ಲಿ ನೀರು ಬರ್ತದಂತ. ಆ ಮಗನನ್ನು ನಾವು ಯಾವ ರೀತಿ ಬೈದು ಕಳಿಸಿದ್ವಿ, ಇವತ್ತು ಆ ಹುಡುಗ ಎಷ್ಟು ದೊಡ್ಡ ವ್ಯಕ್ತಿ ಆಗ್ಯಾನಂಥೇಳಿ. ಇವನೊಟ್ಟಿಗೆ ಪಾಸಾದಂಥ 94, 96, 97 ತೆಗೆದಂಥ ಹುಡುಗರೆಲ್ಲ ಈಗ 30, 40, 50 ಸಂಬಳಕ್ಕೆ ದುಡಿತಿದ್ರೆ ನನ್ನ ಮಗ ವರ್ಷಕ್ಕೆ ಕೋಟಿಗಟ್ಟಲೆ ಹಣವನ್ನು ಗಳಿಸ್ತಾ ಇದ್ದಾನೆ. ಎಂತಹ ತಪ್ಪು ಮಾಡಿದ್ವಿ ನಾವು ಮಕ್ಕಳಿಗೆ, ಅವನನ್ನು ನೋಡಿ ನೀ ಕಲಿ, ಅವರನ್ನು ನೋಡಿ ನಾಚಿಕೆ ಬರೋದಿಲ್ಲ ನಿನಗೆ, ಈ ರೀತಿಯಾಗಿ ಮಾತಾಡಿದ್ವಿ ಅಂಥೇಳಿ. ಅದಕ್ಕಾಗಿ ಸ್ನೇಹಿತರೆ, ನಿಮ್ಮ ಮಕ್ಕಳಿಗೂ ಕೂಡ ನೀವು ಈ ರೀತಿಯಾಗಿ ಇನ್ನೊಬ್ಬರ ಮಕ್ಕಳನ್ನು ತೋರಿಸಿ ಬೈಯೋದು ಬಹಳನೇ ತಪ್ಪು. ನೋಡು, ಅಕ್ಕದ ಮನೆ, ಅಕ್ಕಪಕ್ಕದ ಮನೆಯವ್ರ ಹುಡುಗರು ನೋಡು ಹೆಂಗೆ ಮಾರ್ಕಸ್ ತೆಗಿತಾವ, ನೀವು ನೋಡು ಹೆಂಗೆ ತೆಗಿತಿ. ಅವ್ರ ಹಣೆ ಬರ ಅವರಿಗೆ, ನಿಮ್ಮ ಮಕ್ಕಳ ಹಣೆ ಬರ ನಿಮ್ಮ ಮಕ್ಕಳಿಗೆ. ಅವ್ರ ಮಕ್ಕಳ ಹಣೆ ಬರವನ್ನು ನಿಮ್ಮ ಮಕ್ಕಳಿಗೆ ಹೋಲಿಸೋದು ಯಾಕೆ ಬೇಕು? ಇನ್ನೊಂದು ತಿಳ್ಕೊಂಬಿಡ್ರಿ, ಭಾಳಷ್ಟು ಮಾರ್ಕಸ್ ತೆಗೆದೋ ಮಕ್ಕಳನ್ನ ಮುಂದೆ ಜೀವನ ಮಾಡ್ತಾರ ಅನ್ನೋದು ಬಹಳನೇ ತಪ್ಪು. ಏನೂ ಕಲೀಲಾರ್ದಂಥ ಮಕ್ಕಳು ಮುಂದೆ ಎಷ್ಟೋ ಎತ್ತರಕ್ಕೆ ಹೋಗ್ತಾರೆ. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಬೇಕು. ದೇವರು ಧರ್ಮ ಆಚರಣೆ ಮಾಡಿದರೆ ಸಾಕು, ಆ ಧರ್ಮವೇ ಅವ್ರನ್ನ ಎಷ್ಟೋ ಕೈ ಹಿಡಿತದ. ಆ ಅಂಕಣದ ಕೊನೆಗೆ ಬರೀತಾ ಇದ್ದಾರೆ ಅವರು, ಸಾಧನೆಗೆ ಅಂಕದ ಅವಶ್ಯಕತೆ ಇಲ್ಲ, ನಿಮ್ಮ ಮಕ್ಕಳಿಗೆ ಇಷ್ಟೇ ಅಂಕವನ್ನು ನೀವು ತೆಗೆದುಕೊಂಡು ಬರ್ರಿ ಅಂತ ಹೇಳಿ ಮಕ್ಕಳಿಗೆನ್ನೇ ಬೈಲಿಕ್ಕೆ ಹೋಗಬೇಡ್ರಿ ಅಂಥೇಳಿ ತಂದೆ ತಾಯಿಗೆ ಕಿವಿ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ಎಷ್ಟೋ ಜನರ ಮಕ್ಕಳು ಏನು ಮಾಡ್ತಾರೆ ಅಂದ್ರೆ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾರೆ.
ಅವರು ಹಗಲೂ ರಾತ್ರಿ ಮಕ್ಕಳಿಗೆ ಅಷ್ಟು ಮಾರ್ಕಸ್ ತೆಗಿ, ಇಷ್ಟು ಮಾರ್ಕಸ್ ತೆಗಿ, ಒಳ್ಳೆ ಇಂಜಿನಿಯರ್ ಕಾಲೇಜ್ ಬೇಕು, ಅದು ಬೇಕು, ಇದು ಬೇಕು, ಕೊನೆಗೆ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾರೆ. ಎಷ್ಟೋ ಜನರು ಸಾಫ್ಟ್ವೇರ್ ಇಂಜಿನಿಯರ್ ಆದಮೇಲೆ ಕೈ ತುಂಬ ಸಂಬಳ ಬರ್ಲಿಕ್ಕೆ ಶುರು ಆದಮೇಲೆ ಕುಡಿಲಿಕ್ಕೆ ಕಲಿಯೋದು, ಮತ್ತೇನೋ ಕಲಿಯೋದು, ಈ ರೀತಿ ಎಷ್ಟು ಮಕ್ಕಳು ಹಾಳಾಗಿಲ್ಲ. ಅದಕ್ಕಾಗಿ ಮಕ್ಕಳಿಗೆ ಮೊದಲು ಸಂಸ್ಕಾರವನ್ನು ಕೊಡ್ರಿ. ಯಾವ್ದು ಮಾಡಿದರೆ ಸರಿ, ಯಾವ್ದು ಮಾಡಿದರೆ ತಪ್ಪು, ಅದನ್ನು ಬಿಟ್ಟು ನೀ ಇಷ್ಟೇ ಮಾರ್ಕಸ್ ತೆಗಿ, ಇಷ್ಟು ತೆಗೆದ್ರೇ ನಿನ್ನ ಜೀವನ, ಇಲ್ಲಾಂದರೆ ಮುಗ್ದೇ ಹೋಯಿತು ನಿನ್ನ ಜೀವನ ಅನ್ನೋದನ್ನು ತಲೆಯೊಳಗೆ ಯಾವತ್ತೂ ತುಂಬಲಿಕ್ಕೆ ಹೋಗಬೇಡ್ರಿ. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸೋದಿಲ್ಲ, ಅವನು ಯಾವುದಾದ್ರೂ ಒಂದು ದಾರಿ ಇಟ್ಟೇ ಇಟ್ಟಿರ್ತಾನೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.